ನಮಸ್ತೆ ವೀಕ್ಷಕರೇ, ನೀವು ಇಷ್ಟಪಡುವಂಥ ವ್ಯಕ್ತಿ ನೀವು ತುಂಬ ಲೈಕ್ ಮಾಡ್ತಾ ಇದ್ದೀರಿ, ನೀವು ಅವ್ರನ್ನ ಮಾತಾಡಿಸ್ಬೇಕು, ಪ್ರೀತಿಸಬೇಕು ಅಂತ ಇದ್ದೀರಿ. ಆದರೆ ನಿಮ್ಮನ್ನು ಅವರು ಇಷ್ಟಪಡ್ತಾ ಇಲ್ಲ, ನಿಮ್ಮಿಂದ ದೂರನೇ ಆಗ್ತಾ ಇದ್ದಾರೆ, ನಿಮ್ಮ ಹತ್ರನೇ ಬರ್ತಾ ಇಲ್ಲ ಅಂದರೆ ಈ ತಂತ್ರ ಮಾಡಿ. ಒಂದು ಎಲೆಯನ್ನು, ಪಲಾವ್ ಎಲೆ ಅಂತ ಹೇಳ್ತೇವೆ, ಎಲೆ ತಗೊಳ್ಳಿ. ಆ ಎಲೆ ಮೇಲೆ ಅವ್ರನ್ನ ನೆನೆಸ್ಕೊಂಡು ವೀಕ್ಷಕರೇ ಈ ಸಂಖ್ಯೆಯನ್ನು ಬರೀರಿ. ವಿಡಿಯೋದಲ್ಲಿ ಕಾಣಿಸ್ತಾ ಇದೆ ಸಂಖ್ಯೆಯನ್ನು ಬರೆದು ವೀಕ್ಷಕರೇ, ನಂತರ ಅದರ ಒಂದು ಇನ್ನೊಂದು ಭಾಗದಲ್ಲಿ ಅವರ ಹೆಸರನ್ನು ಬರೀರಿ. ಬರೆದುಬಿಟ್ಟು ವೀಕ್ಷಕರೇ, ಈ ಒಂದು ಎಲೆಯನ್ನು ಏನು ಮಾಡಬೇಕು, ನೀವು ಮಲಗುವಂಥ ಬೆನ್ನಿನ ಕೆಳಗಡೆ ಇಟ್ಕೊಳ್ಬೇಕು. ಇಟ್ಕೊಂಡು ಬೆಳಗ್ಗೆ ಎದ್ದ ತಕ್ಷಣ ಸುಡಬೇಕು ವೀಕ್ಷಕರೇ. ಸುಟ್ಟಿ ಆ ಬೂದಿಯನ್ನು ಹರಿಯೋ ನೀರಿಗೆ ಬಿಟ್ಟು ಬಿಡಿ. ಯಾರು ದೂರ ಆಗಿದ್ರೋ, ಯಾರು ಹೋಗಿದ್ರೋ ಅವರಾಗೆ ನಿಮ್ಮ ಹತ್ರ ಬರ್ತಾರೆ. ಮಾಡಿ. ನಮಸ್ಕಾರ.